ಗೊಂದಲದ ಬಿಜೆಪಿ ಸದಸ್ಯತ್ವ. ಬಿಜೆಪಿಯ ಸದಸ್ಯತ್ವ ಅಭಿಯಾನ ಹೊನ್ನಾಳಿಯ ಗುರುಭವನದಲ್ಲಿ ಗಾಯತ್ರಿ ಸಿದ್ದೇಶ್ ಚಾಲನೆ ನೀಡಿದರು. ಇದಕ್ಕಿಂತ ಮುಂಚೆ ಮಾನ್ಯ ಎಂಪಿ ರೇಣುಕಾಚಾರ್ಯ ಅವರು ಸದಸ್ಯತ್ವ ನೋಂದಣಿ ಪ್ರಕ್ರಿಯೆ ಉದ್ಘಾಟಿಸಿ ಹಳ್ಳಿ ಹಳ್ಳಿಗಳಲ್ಲಿ ಅಭಿಯಾನ ಮಾಡುತ್ತಾರೆ. ಆದರೆ ಮೊನ್ನೆ ನಡೆದ ಹೊನ್ನಾಳಿ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಲ್ಲಿ ಬಿಜೆಪಿ ಪಕ್ಷದ ಚಿಹ್ನೆ ಅಡಿಯಲ್ಲಿ 10 ಜನ ಸದಸ್ಯರು ಇದ್ರು. ಅಧ್ಯಕ್ಷ ಸ್ಥಾನ ಮೀಸಲಾತಿ ಇದ್ದು ಕಾಂಗ್ರೆಸ್ ಪಕ್ಷದ ಪಾಲಾಗಿತ್ತು. ಆದರೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಪ್ರತಿನಿತ್ಯ ಇದು ಮೊದಲಿನಿಂದಲೂ ಬಿಜೆಪಿ ಪಾಲಿಗೆ ಇತ್ತು. ಆದರೆ ಇದರ ಬಗ್ಗೆ ಸರಿಯಾದ ಕ್ರಮ ಕೈಗೊಳ್ಳಬೇಕಿದೆ. ರೇಣುಕಾಚಾರ್ಯ ಅವರು ಕಾಂಗ್ರೆಸ್ ಪಕ್ಷದೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ತನ್ನ ಬೆಳೆಸಿದ ಪಕ್ಷಕ್ಕೆ ಮೋಸ ಮಾಡಿದ್ದಾರೆ. ಇದು ಇಂದಿನದಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ನಮ್ಮ ಅಭ್ಯರ್ಥಿ ಸೋಲಿಗೆ ಕಾರಣವಾಯಿತು. ಈಗ ಮತ್ತೆ ಅದೇ ತಪ್ಪು ಮಾಡಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನ ಮಾಡುತ್ತಾರೆ. ಫೋಟೋ, ವಿಡಿಯೋ ಮಾಡಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುತ್ತಾರೆ ಎಂದು ಎಬಿ ಹನುಮಂತಪ್ಪ. ಹೀಗೆ ಹೊನ್ನಾಳಿ ತಾಲೂಕು ಬಿಜೆಪಿ ಗೊಂದಲದ ಗೂಡಾಗಿದೆ. ಒಬ್ಬ ನಿಷ್ಠಾವಂತ ಮತದಾರ ಪ್ರಭು ಈ ಸಂದರ್ಭದಲ್ಲಿ ಯಾರ ಹತ್ತಿರ ಹೋಗಬೇಕು ಎಂಬ ಗೊಂದಲದಲ್ಲಿ ಇದ್ದು, ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ವರದಾನ ಎಂದೇ ಹೇಳಬಹುದು. ಇಷ್ಟೆಲ್ಲ ಬಿಜೆಪಿಯಲ್ಲಿ ಆದರೂ ಇದರ ಬಗ್ಗೆ ರಾಜ್ಯ ಬಿಜೆಪಿ ನಾಯಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಗಮನ ಹರಿಸದೇ ಇರುವುದು ತುಂಬಾ ಸೋಜಿಗ ಪಡುವಂತೆ ಮಾಡಿದೆ. ಬಿಜೆಪಿಯ ಭದ್ರಕೋಟೆ ಎಂದು ಖ್ಯಾತಿ ಪಡೆದಿರುವ ದಾವಣಗೆರೆ ಜಿಲ್ಲೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಪಾಲಾಗಿತ್ತು. ಇದೇ ರೀತಿ ಒಳಜಗಳ ನಡೆದರೆ ಬಿಜೆಪಿ ಪಕ್ಷದ ನಾಶ ಮುಖಂಡರ ಕೈಯಲ್ಲಿದೆ ಎಂದರೆ ತಪ್ಪಾಗಲಾರದು.
ಯಾವ ಥರ ಮಾಡ್ಬೋದು ಅಂದರೆ, ಕರೆದು ಪುರಸಭಾ ಸದಸ್ಯರನ್ನ ಕರೆದು ಮೀಟಿಂಗ್ ಮಾಡಿ, ನಮ್ಮ ತಾಲೂಕು ಅಧ್ಯಕ್ಷರಿಂದ ಅವ್ರಿಗೆ ವಿಪ್ ಜಾರಿ ಮಾಡಿ ಉಪಾಧ್ಯಕ್ಷರ ಸ್ಥಾನ ಗೆಲ್ಲಬಹುದು. ಇವ್ರೇನು ಅವರಿಗೆ ಯಾರಿಂದ ಫೋನ್ ಬಂತು, ಫೋನ್ ಬಂದ ಕೂಡಲೇ ಯಾಕೆ ಸುಮ್ಮನಾದ್ರು? ಬರೀ ನಾಟಕೀಯವಾಗಿ ಬೆಳವಣಿಗೆ ಮಾಡಿ ಇವತ್ತು ಪುರಸಭಾ ಸ್ಥಾನವನ್ನು ಕಳ್ಕೊಂಡಂಗಾಯ್ತು. ಪುರಸಭಾ ಉಪಾಧ್ಯಕ್ಷರ ಸ್ಥಾನ ಕಳ್ಕೊಂಡಂಗಾಯ್ತು. ಅದ್ರ ಜೊತೆಗೆ ಇವತ್ತೇನು ಪುರಸಭಾ ಸದಸ್ಯರಿಗೂ ನೋವಾಗಿದೆ, ಅಲ್ಲೇ ಜನಸಾಮಾನ್ಯರಿಗೂ ಇದೇನಪ್ಪ ಇವರು ರೇಣುಕಾಚಾರ್ಯ ಅವರು ಈ ಕಾಂಗ್ರೆಸ್ನ ಒಳ ಒಪ್ಪಂದ ಮಾಡ್ಕೊಂಡು ಯಾವುದೇ ಥರದ ನಾಮಿನೇಷನ್ ಮಾಡಲಿಲ್ಲ. ನಾಮಿನೇಷನ್ ಮಾಡಿದ್ರೆ ಓಟ್ ಯಾರು ಹಾಕ್ಲಿಲ್ಲ.